ಭಾರತದಲ್ಲಿ ಏನಾದರೂ ತೈಲ ಬೆಲೆ ಏನಾದ್ರು ಏರಿಕೆ ಆಗುವ ಸಾಧ್ಯತೆ ಏನಾದ್ರು ಇದೆಯಾ?
ನೋಡ್ರಿ, ಈಗ ಊಹಾ ಒಂದು ಜಗತ್ತಿನ ಯಾವುದೇ ಭಾಗದಲ್ಲಿ ಈ ರೀತಿ ಯುದ್ಧಗಳು ನಡಿಬಾರ್ದು. ಈ ಯುದ್ಧ ಅಂದ್ಕೊಳ್ಳಿ ಪಾಕಿಸ್ತಾನದ ಸಿಂಧೂರ ಅಂತ ಪ್ರಶ್ನೆ ಮಾಡ್ತಾರೆ ಈ ಕಾಂಗ್ರೆಸ್ದವರು. ನಾವು ಯುದ್ಧ ಮಾಡಿಲ್ಲ, ಇದನ್ನ ಎಲ್ಲರಿಗೂ ನಾವು ಸ್ಪಷ್ಟಪಡಿಸಿದೀವಿ. ನಾವು ಟಾರ್ಗೆಟ್ ಮಾಡಿ ಭಯೋತ್ಪಾದಕರನ್ನಷ್ಟ ಹೊಡೆದ್ವಿ, ಅವ್ರ ಮೈ ಮೇಲೆ ಬಿದ್ಮೇಲೆ ನಾವು ವಾಪಸ್ ಹೊಡೆದಿದ್ವಿ. ಓಕೆ, ಹಾಗಾಗಿ ಜಗತ್ತಿನೊಳಗ ಸುದೀರ್ಘವಾದಂಥ ಯುದ್ಧ ಮತ್ತು ಸಾಮಾನ್ಯ ನಾಗರಿಕರನ್ನ ಕೊಲ್ಲುವುದು, ಇದು ನಾವು ಭಾರತ ಸರ್ಕಾರ ಇದ್ರ ಬಗ್ಗೆ ಯಾವಾಗಲೂ ನಿಲುವು ಸ್ಪಷ್ಟದ. ಹಾಗಾಗಿ ಅದ್ರ ಬಗ್ಗೆ ವಿದೇಶಾಂಗ ವಿಭಾಗ ಪ್ರಧಾನಮಂತ್ರಿಗಳು ಮಾತನಾಡ್ತಾರೆ. ನಂದು ಅದ್ರ ಬಗ್ಗೆ ಕಾಮೆಂಟ್, ಅಂತಾರಾಷ್ಟ್ರೀಯ ವಿಷಯಗಳ ಬಗ್ಗೆ ನಾ ಕಾಮೆಂಟ್ ಕೊಡಲಿಕ್ಕೆ ನನ್ನ ಅದು ವ್ಯಾಪ್ತಿಗೆ ಮೀರಿದ್ದು.
ಸರ್, ಕೊನೆಯದಾಗಿ
ಒನ್ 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 ಅದಕ್ಕೆ ಬಗ್ಗೆ ನಾನು ಯುದ್ಧದ ಬಗ್ಗೆ ನಮ್ಮ ಯಾವ ಯುದ್ಧ ಜಗತ್ತಿನಾಗ ಎಲ್ಲೂ ಯುದ್ಧಗಳಾಗಬಾರ್ದು ಅಂತ ಒಂದು ಜನರಲ್ ನಮ್ಮ ಒಂದು ಇದಿದೆ, ನಾಗರಿಕರು ಸಾಯಬಾರದು ಅನ್ನೋದು ಇಷ್ಟೇ. ಇನ್ನು ಇದರ ಹೊರತುಪಡಿಸಿ ತೈಲ ಬೆಲೆದ್ದು ನಾವು ಬೇರೆ ಬೇರೆ ಎಲ್ಲ ರೀತಿಯ ಪ್ರಯತ್ನ ಭಾರತ ಸರ್ಕಾರ ಯಾವತ್ತೂ ಮಾಡ್ತಾ ಇದೆ. ಜನಸಾಮಾನ್ಯರಿಗೆ ಇದು ತೊಂದರೆ ಆಗಬಾರದು ಅಂತ ಆ ಪ್ರಯತ್ನ ನಾವು ಮುಂದುವರಿಸ್ತೀವಿ.
ಸರ್.